ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾನು ಪ್ರಸ್ತಾಪ ಮಾಡಲಿರುವ ವಿಷಯವೆಂದರೆ ಮಾನಸಿಕ ದಾಳಿ ಅಥವಾ ಇಂಗ್ಲೀಷ್ನಲ್ಲಿ ಸೈಕಿಕ್ ಅಟ್ಯಾಕ್ ಅಂತ ಹೇಳ್ತೀವಿ. ಅದರ ಕುರಿತು ಇವತ್ತು ಚರ್ಚೆ ಮಾಡೋಣ. ಏನು ಹಾಗಂದರೆ, ಈಗ ಮೊದಲು ಈ ಸೈಕಿಕ್ ಪವರ್ ಬಗ್ಗೆ ಹೇಳ್ತೀನಿ. ಯಾವುದೋ ಬರ್ತಾರೆ, ನಾನು ಅವರಿಗೆ ಟ್ರೀಟ್ಮೆಂಟ್ ಕೊಡ್ತೀನಿ. ಯಾವ ಥರ ಕೊಡ್ತಾಯಿದ್ದೀನಿ ಇಲ್ಲಿವರೆಗೂ ನೀವು ಅಬ್ಸರ್ವ್ ಮಾಡಿರ್ತೀರಿ. ನಾನು ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀನಿ, ಏನಾದರೂ ಔಷಧಿ ಕೊಡ್ತಾಯಿದ್ದೀನಾ, ಮಸಾಜ್ ಮಾಡ್ತಾಯಿದ್ದೀನಾ, ಎಕ್ಸಸೈಸ್ ಹೇಳ್ತಾ ಇದ್ದೀನಾ? ಏನೂ ಇಲ್ಲ. ಕೇವಲ ಮಾನಸಿಕ ತರಂಗಗಳನ್ನು ಕಳುಹಿಸುವ ಮೂಲಕ ಚಿಕಿತ್ಸೆ ಕೊಡ್ತಾಯಿದ್ದೀನಿ. ಇದು ಆಶ್ಚರ್ಯ, ಆದರೂ ಅದ್ಭುತನೇ. ಇಲ್ಲಿ ನಾವು ಇದನ್ನು ನಂಬಲ್ಲ ಆದರೆ ಅವ್ರ ದಡ್ಡತನ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಅದನ್ನು ನಂಬಲ್ಲ ಎಂಬ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಯಾಕಂದರೆ ಮನಸ್ಸು ಎಂಬುದು ಈ ದೇಹದ ಒಂದು ಅಂಗ ಅಥವಾ ಒಂದು ಜ್ಞಾನೇಂದ್ರಿಯ, ಅದರದ್ದೇ ಅದಕ್ಕೆ ಆಗಿರ್ತಕ್ಕಂಥ ಶಕ್ತಿ ಇರ್ತದೆ ಅಥವಾ ಒಂದು ಕೆಲಸ ಮಾಡೋ ರೀತಿ ಇರ್ತದೆ. ಅದು ನಮ್ಮ ದೇಹದ ಮೇಲೆ ಪರಿಣಾಮ ಬೀಳುತ್ತದೆ. ಅದು ಇಲ್ಲ ಅಂತ ಹೇಗೆ ಹೇಳ್ತೀರಿ? ಇರಲಿ ಬಿಡಿ, ಅದು ಬೇಡ, ಆ ಸಬ್ಜೆಕ್ಟೇ ಬೇರೆ. ಈಗ ನಾವು ಮಾನಸಿಕ ದಾಳಿ ಬಗ್ಗೆ ಬರೋಣ. ಮಾನಸಿಕ ತರಂಗಗಳನ್ನು ಬಳಸಿ ದೈಹಿಕ ಆರೋಗ್ಯವನ್ನು ಗುಣಪಡಿಸಬಹುದು, ಮಾನಸಿಕ ಸಮಸ್ಯೆಗಳನ್ನು ಸರಿ ಮಾಡಬಹುದು, ಆರ್ಥಿಕ ಸಮಸ್ಯೆಗಳು ಮುಂತಾದ ಹಲವು ಸಮಸ್ಯೆಗಳನ್ನು ಪರಿಹರಿಸಬಹುದು ಎನ್ನುವುದಾದರೆ, ಅದೇ ಮನಸ್ಸನ್ನು ಬಳಸಿಕೊಂಡು ಕೆಟ್ಟದನ್ನು ಯಾಕೆ ಮಾಡಬಾರದು? ಇಷ್ಟೊತ್ತು ನಾನು ಹೇಳಿದ್ದು ಒಳ್ಳೆಯ ವಿಚಾರಗಳು, ಈಗ ಕೆಟ್ಟ ವಿಚಾರಕ್ಕೆ ಬರೋಣ. ನಾನು ಮಾಡ್ತಾ ಇಲ್ಲ, ಅದು ಪ್ರಶ್ನೆ ಬೇರೆ. ಈಗ ಮಾನಸಿಕ ದಾಳಿ ಅಥವಾ ಸೈಕಿಕ್ ಅಟ್ಯಾಕ್ ಅಂದರೆ ಏನು? ನೀವು ಯಾರಿಗಾದ್ರೂ ಒಂದು ಮನಸ್ಸು ವಹಿಸಿರ್ತೀರಿ, ಅವ್ರು ನಿಮ್ಮನ್ನು ಬೈಕೊಳ್ತಾ ಇರ್ತಾರೆ, ಅವ್ರು ನಿಮ್ಮನ್ನು ಬಂದು ಫೈಟ್ ಮಾಡೋಕೆ ಅವ್ರ ಕೈಲಾಗಲ್ಲ.
ಆ ಥರ ಒಬ್ಬರು ಇಬ್ಬರು ಮೂರು ಜನ ಇಡೀ ಹಲವು ಜನಗಳು, ಹಲವು ವ್ಯಕ್ತಿಗಳು ನೀವು ಕಂಟಕರಾಗ್ತೀರಿ. ಯಾವ ಥರ ಅದು ಪ್ರಶ್ನೆ ಬೇರೆ. ಒಂದು ಉದಾಹರಣೆಗೆ ಏನೋ ಫೈನಾನ್ಸ್ ಮಾಡಿರ್ತೀರಿ, ಒಂದು ಕಠಿಣವಾಗಿ ಮಾತಾಡಿರ್ತೀರಿ, ಹಲವು ಜನ ನಿಮ್ಮನ್ನು ಬೈಕೊಳ್ತಾ ಇರ್ತಾರೆ, ನಿಮ್ಮನ್ನೇನು ಮಾಡೋಕ್ಕಾಗಲ್ಲ, ಒಂದು ವಿಚಾರ. ಅಥವಾ ಯಾರಿಗೋ ದ್ರೋಹ ಮಾಡಿದಿರಿ, ನೀವು ಹಣ ಎತ್ತಾಕಿದ್ದೀರಿ, ಅಥವಾ ಯಾರೋ ಹುಡುಗಿಯರ ವಿಚಾರದಲ್ಲಿ ಏನೋ ಸಮಸ್ಯೆ ಆಗಿರ್ತದೆ, ಅವರು ನಿಮ್ಮನ್ನು ಶಾಪ ಹಾಕ್ತಾ ಇರ್ತಾರೆ, ನಿಮ್ಮನ್ನೇನು ಮಾಡಲಿಕ್ಕಾಗಲ್ಲ, ಅದೊಂದು ವಿಚಾರ. ಈ ಥರ ಹಲವು ವಿಚಾರಗಳು. ಅಂದರೆ ಬೇರೆಯವರು ಮನಸ್ಸನ್ನು ತುಂಬ ನೋವಿನಿಂದ ಮನಸ್ಸನ್ನು ನೋಯಿಸಿಕೊಂಡು ನಿಮಗೆ ಶಾಪ ಹಾಕುವಾಗ ಆ ತರಂಗಗಳು ನಿಮಗೆ ತಲುಪುತ್ತವೆ, ಯಾವ ಸಂಶಯವೂ ಇಲ್ಲ ಇದರಲ್ಲಿ. ಮತ್ತು ಆ ಒಂದು ನಕಾರಾತ್ಮಕ ತರಂಗಗಳು, ಆ ನೆಗೆಟಿವ್ ವೇವ್ಸ್ ನಿಮಗೆ ಟಚ್ ಆದಾಗ ಮತ್ತು ನಿಮಗೆ ಹೇಗೆ ಕೆಟ್ಟದಾಗಲ್ಲ ಹೇಳಿ. ಇವತ್ತು ಮೊನ್ನೆ ಒಂದು ರಿಸರ್ಚಲ್ಲಿ ನೋಡಿದೆ, ಒಂದು ಫೇಸ್ಬುಕ್ಕಲ್ಲಿ, ನಮ್ಮ ಮನಸ್ಸನ್ನು ಬಳಸ್ಕೊಂಡು ಇನ್ನೊಬ್ಬರಿಗೆ ಕನಸುಗಳನ್ನ ಬರುವ ಹಾಗೆ ಮಾಡಬಹುದು. ನಾವು ಮನಸ್ಸಿಂದ ಮನಸ್ಸಿಗೆ ಒಂದು ಸಂಪರ್ಕ ಬಳಸಬಹುದು. ಇವೆಲ್ಲ ನಾವು ಮನಸ್ಸಿನಿಂದ ಮನಸ್ಸಿಗೆ. ಹಾಗಿರುವಾಗ ಇನ್ನೊಬ್ಬರ ಒಂದು ಮಾನಸಿಕ ಶಾಪ ನಿಮಗೆ ಯಾಕೆ ತಟ್ಟಲ್ಲ? ತಟ್ಟಲ್ಲ ಯಾಕೆ ಅಂದ್ಕೊಳ್ತೀರಿ? ಇದೇ ಸೈಕಿಕ್ ಅಟ್ಯಾಕ್. ತುಂಬ ದೊಡ್ಡ ಕಾಯಿಲೆ, ದೊಡ್ಡ ಸಮಸ್ಯೆ. ಕಾಯಿಲೆ ಅಂದರೆ ದೊಡ್ಡ ಸಮಸ್ಯೆ. ನಿಮ್ಗೆ ಅರ್ಥ ಆಗಲ್ಲ ಏನಾಗ್ತಿದೆಯೋ, ನಿಮಗೆ ತೊಂದರೆ ಆಗ್ತಾ ಹೋಗ್ತದೆ, ಅನಗತ್ಯವಾಗಿ ಸಿಟ್ಟು ಬರ್ತದೆ, ಅನಗತ್ಯವಾಗಿ BP rice ಆಗ್ತದೆ, ಅನಗತ್ಯವಾಗಿ ಸಂಬಂಧಗಳು ಕಳ್ಕೊಳ್ತೀರಿ, ಮನೆಯ ಸದಸ್ಯರ ಸಂಬಂಧ ಕಳ್ಕೊಳ್ತೀರಿ, ಸ್ನೇಹಿತರ ಸಂಬಂಧ ಕಳ್ಕೊಳ್ತೀರಿ, ಸಮಾಜದಲ್ಲಿ ಒಂಟಿ ಆಗ್ತೀರಿ. ಮಾನಸಿಕ ದಾಳಿ ತುಂಬ ಕಷ್ಟ. ಸೈಕಿಕ್ ಅಟ್ಯಾಕ್ ಇದೆಯಲ್ಲ, ತುಂಬ ಬಹಳ ಕೆಟ್ಟದ್ದು. ಆದರೆ ಅದು ಒಂದು ಕಾಯಿಲೆ ಅಂತ ನಿಮ್ಗೆ ಗೊತ್ತಿಲ್ಲ, ಸಮಸ್ಯೆ ಅಂತ ಗೊತ್ತಿಲ್ಲ. ಯಾರ ಹತ್ರ ಹೋಗ್ತೀರಿ ಇವೆಲ್ಲ ಹೇಳೋಕ್ಕೆ? ಮೊದಲು ಅದು ಸಮಸ್ಯೆ ಅಂತ ಗೊತ್ತಾದರೆ ತಾನೇ ಅದಕ್ಕೆ ಪರಿಹಾರದ ಬಗ್ಗೆ ಯೋಚನೆ ಮಾಡೋದು. ನಿಮಗೆ ಆ ಸಮಸ್ಯೆ ಗೊತ್ತಾಗಲ್ಲ. ಒಂದು ವಿಚಿತ್ರವಾಗಿ ಹೇಳ್ತೀನಿ ನಿಮಗೆ, ಈ ಕೆಲವ್ರನ್ನ ಈ ಫೈನಾನ್ಸ್ ಕೊಟ್ಟವ್ರು ನೋಡ್ತೀನಿ, ಅತ್ಯಂತ ಹೀನಾಗಬೇಕು ಅಂತ ಇರ್ತಾರೆ. ನಮಗೆ ಕೊಟ್ಟೆ, ಟೈಮ್ ಕೊಡೋಕ್ಕಾಗಲ್ಲ, ಜೋರಾಗಿ ಮಾತಾಡೋದು, ಅವಮಾನ ಮಾಡೋದು ಪಬ್ಲಿಕ್ ರಸ್ತೆಯಲ್ಲಿ.
ಅಂದರೆ ಅವನಿಗೆ ಬೈಯೋದು ಒಂದು ಕಡೆಯಲ್ಲಿ ಇವನೆಷ್ಟು ಹೀನ ಆಗ್ತಿದ್ದಾನೆ, ಇವನೆಷ್ಟು ಹಳಕಾಗ್ತಾನೆ, ಇವನೆಷ್ಟು ಕೆಟ್ಟವನಾಗ್ತಾನೆ ಅಂತ ಅವ್ನಿಗೆ ಅರ್ಥ ಆಗ್ತಾ ಇಲ್ಲ. ಅವನೇ ತಿಳ್ಕೊಳ್ತಾನೆ, ಓಹೋ ಹೀಗೆ ಮಾತಾಡಿದ್ರೆ ನನ್ನ ನೋಡಿ ಹೆದರ್ಕೊಂಡು ದುಡ್ಡು ಕೊಡ್ತಾರೆ, ಓ ಫೈನಾನ್ಷಿಯಲ್ ಹೀಗಿರಬೇಕು ಅಂತ ದಡ್ಡ ಯೋಚನೆ. ಯಾಕಂದರೆ ಅವನು ಬೈತಿರೋನು, ಇವನು ಬೈತಿರೋನಿಗೆ ಹೆದರ್ಕೊಂಡಿರ್ಬೋದು, ಏನೋ ಆಗಿರ್ಬೋದು, ಬಿಡಿ ಅದು ಬಿಡಿ. ಮೊದಲು ಹಾಕಿದ್ರೆ ಇವನು ಆ ಒಂದು ಕೆಟ್ಟ ತರಂಗಗಳು ಯಾರಲ್ಲಿ ಉತ್ಪನ್ನ ಆಗ್ತಿದ್ದಾವೆ, ಈ ಫೈನಾನ್ಸ್ ಕೊಟ್ಟಿರೋದು ಅಲ್ಲಿ ಉತ್ಪನ್ನ ಆಗ್ತಿದ್ದಾವೆ. ಇವನು ಹಾಳಾಗ್ತಾನೆ, ಆರೋಗ್ಯ ಕೆಡುತ್ತದೆ, ಮನಸ್ಸು ಕೆಡುತ್ತದೆ, ಸಂಬಂಧಗಳು ಕೆಡ್ತವೆ. ಯಾಕೆ ಯಾವ ಈ ಸವಲತ್ತಕ್ಕಾಗಿ, ಯಾವ ಸುಖಕ್ಕಾಗಿ ಇವೆಲ್ಲ ಮಾಡಬೇಕು ಮನುಷ್ಯ? ಇಷ್ಟಕ್ಕೂ ಅವನು ಏನಾಗಿದೆ ಅವನಿಗೆ ಗೊತ್ತಿಲ್ಲ. ಯಾಕೆ ಆ ಥರ ಬಿಹೇವ್ ಮಾಡ್ದೆ ಎಂಬುದು ಅವ್ನಿಗೆ ಗೊತ್ತಿಲ್ಲ. ದೊಡ್ಡ ಒಂದು ದುರಂತ ಇದು. ಒಂದು 6 ತಿಂಗಳ ಹಿಂದೆ ಅಂತ ಕಾಣ್ತದೆ, ಒಬ್ಬ ಯಾರೋ ಫೈನಾನ್ಷಿಯಲ್ ಹತ್ರ ಯಾರೋ ಸ್ವಲ್ಪ ಹಣ ಕೊಡಿಸ್ಬೇಕು ಅಂತ ನಾನು ಬಂದು ಕೇಳಿದರು. ಅವ್ರಿಗೆ ಫೋನ್ ಮಾಡಿಸಿದೆ. ಫೋನ್ ಮಾಡಿಸಿದಾಗ ಅವನೇ ಹೇಳಬೇಕು, ನೋಡಪ್ಪ ನಮ್ದಿಷ್ಟು ಬಡ್ಡಿ ಇಷ್ಟು ಕೊಡಬೇಕು ಅಥವಾ ನನಗೆ ಡಾಕ್ಯುಮೆಂಟ್ಸ್ ಬೇಕು ಅಂತ ಮಾತಾಡಬೇಕು. ಅದು ವ್ಯವಹಾರ. ಹಾಗೆಲ್ಲ ಮಾತಾಡ್ತಾರೆ ಅವರು, ಫೋನಲ್ಲೇ ಕೇಳಿಸ್ಕೊತಾ ಇದ್ವಿ. ಯಾರು ನೀವು? ಹಾಂ, ನಮ್ಮದು ವಾರಕ್ಕೆ 10 ರೂಪಾಯಿ ಬಡ್ಡಿ ಕೊಡ್ತೀರಾ? ಯಾಕೆ ಹೇಳಿ? ಇಲ್ಲೇ ಗೊತ್ತಾಗಿದೆ ಅವನೊಬ್ಬ ಕಿರಾತಕ, ಅನೈತಿಕತೆ ಇಲ್ಲೇ ಗೊತ್ತಾಗುತ್ತೆ ನಮಗೆ. ಅದೇ ಒಬ್ಬ ನ್ಯಾಯ ವ್ಯವಹಾರ ಮಾಡೋ ಹೆಂಗೆ ಮಾತಾಡ್ತಾನೆ ನೋಡಿ, ಇಂಥ ಡಾಕ್ಯುಮೆಂಟ್ಸ್ ಕೊಡಬೇಕು, ಒಂದು ಚೆಕ್ ಕೊಡಬೇಕು, ಒಂದು ಕಡಿಮೆ ಬಡ್ಡಿ, ಒಂದು 100ಕ್ಕೆ 1 ರೂಪಾಯಿ 2 ರೂಪಾಯಿ ಬಡ್ಡಿ, ಅವ್ನು ಮಾಮೂಲು ಮಾತಾಡ್ತಾನೆ. ಬಟ್ ಇವರಿದ್ರಲ್ಲ ಅತ್ಯಂತ ಕೆಟ್ಟದಾಗಿ ವರ್ತನೆ ಮಾಡ್ತಾರೆ. ಆ ಕೆಟ್ಟದಾಗಿ ವರ್ತನೆ ಮಾಡ್ತಿರುವಾಗ ಬೇರೆ ಬೈಕೊಳ್ತಾ ಇರ್ತಾರೆ, ಬೈಕೊಂಡೇ ಬೈಕೊಳ್ತಾರೆ, ಇವ್ರನ್ನ ಶಾಪ ಹಾಕಿ ಹಾಕ್ತಾರೆ. ಆ ಶಾಪ ಇವ್ನಿಗೆ ತಟ್ಟುತ್ತದೆ. ನೆನಪಿಟ್ಕೊಳ್ಳಿ. ಇಷ್ಟಕ್ಕೂ ಅದು ಅವನಿಗೆ ತಟ್ಟುತ್ತಿದೆ, ನನಗೆ ಸಮಸ್ಯೆ ಆಗ್ತಿದೆ ಅಂತ ಅವ್ನಿಗೆ ಗೊತ್ತಿಲ್ಲ, ಅವ್ನಿಗೆ ಗೊತ್ತಿಲ್ಲ. ಆ ಪರಿಹಾರ ಬಗ್ಗೆ ಯೋಚನೆ ಮಾಡೋಕೆ ಅವ್ನ ಪರಿಹಾರನೇ ಗೊತ್ತಿಲ್ಲ ಅವನಿಗೆ. ಇದನ್ನು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇದು ಒಂದು ಸಮಸ್ಯೆ, ಮಾನಸಿಕ ಸಮಸ್ಯೆ, ಕಾಯಿಲೆ. ವಾಸಿ ಬೇಗ ವಾಸಿ ಆಗಲ್ಲ. ನಿಮ್ಮನ್ನು ಅನಾಹುತಕ್ಕೆ ಇದು ಮಾಡ್ಕೊಳ್ತದೆ, ಅನಾಹುತ ಬರಂಗ್ ಮಾಡ್ತದೆ. ಹೋಗ್ತಾ ಹೋಗ್ತಾ ಆಕ್ಸಿಡೆಂಟ್ ಆಗ್ಬೋದು, ಬೇರೆ ಸಮಸ್ಯೆಗಳಾಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ ಒಳ್ಳೆ ಸ್ನೇಹಿತ ಕಳ್ಕೊಬೋದು, ಹೆಂಡತಿನ ಕಳ್ಕೊಬೋದು, ಮಕ್ಕಳಿಂದ ದೂರ ಆಗ್ಬೋದು, ಏನೋ ಆಗ್ತವೆ. ಇದು ಹೀಗೆ ಆಗುತ್ತೆ ಅಂತ ಹೇಳಿಕ್ ಬರಲ್ಲ. ಅದನ್ನು ಪರಿಹಾರ ಮಾಡುವಂತಹ ಶಕ್ತಿ ಈ practice with psychic power ಇದೆ. ಇದು ಮ್ಯಾಟರ್. ಈಗ ಆ ಥರ ಮಾನಸಿಕ ದಾಳಿಗೆ ತುತ್ತಾಗಿರುವಂಥ ವ್ಯಕ್ತಿಗಳನ್ನು ಈ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೆ ಅರ್ಥ ಆಗಿರ್ತದೆ, ಹೋ ನಾವು ಈ ಥರ ಬಿಹೇವ್ ಮಾಡ್ತಾ ಇದ್ವಲ್ಲ ಅಂತ. ಅವ್ರೇನು ತಿಳ್ಕೊಂಡಿರ್ತಾರೆ, ಆ ಥರ ಬಿಹೇವ್ ಮಾಡಿ ಸರಿ ಅಂದ್ಕೊಂಡಿರ್ತಾರೆ ಅವರು. ಆ ಥರ ಬಿಹೇವ್ ಮಾಡಿ ಜನ ಹೆದರ್ತಾರೆ, ಜನ ದುಡ್ಡು ಕೊಡ್ತಾರೆ ನಮಗೆ, ಈ ಥರ ಅಂದ್ಕೊಂಡಿರ್ತಾರೆ. ಆದರೆ ತನ್ಮೂಲಕ ತಾವು ಹಾಳಾಗ್ತಿದ್ದೀವಿ ಅಂತ ಅವ್ರಿಗೆ ಗೊತ್ತಾಗಿಲ್ಲ. ಪಾಪ ಅಮಾಯಕ ಮುಗ್ಧರು ಅವರು, ರೌಡಿಗಳಂತ ಬಿಹೇವ್ ಮಾಡಿದ್ರೆ ಸರಿ ಅಂತ ಅವ್ರು ಅಂದ್ಕೊಳ್ತಾ ಇರ್ತಾರೆ. ಆದರೆ ಲಾಭಕ್ಕಿಂತ ನಷ್ಟ ಜಾಸ್ತಿ ಅದರಿಂದ. ಸರಿ, ಈಗ ವಿಚಾರ ಗೊತ್ತಾಯ್ತಲ್ಲ. ಇನ್ನು ಅಂದರೆ ಇನ್ನೊಬ್ಬರ ಶಾಪ ಹಾಕಿದಾಗ ಅದು ನಮಗೆ ನಮ್ಮ ಮನಸ್ಸು ಮೇಲೆ ಪರಿಣಾಮ ಬೀರ್ತದೆ, ಆರೋಗ್ಯ ಕೆಡುತ್ತದೆ, ನಾವು ಅಸ್ತವ್ಯಸ್ತವಾಗಿರ್ತೀವಿ. ಇದು ತಿಳ್ಕೊಳ್ಳಿ. ಮತ್ತು ಇದು ಪರಿಹಾರ ಏನು ಅಂದಾಗ ಈ meditations, hypnotism, psychokinesis, kinesiology, neurolinguistic programming, ಈ ಥರ ಬೇಕಾಷ್ಟಿದ್ದಾವೆ ಪರಿಹಾರಗಳು. ಸೊ ಈಗ ನಮ್ಮ ಪರಿಹಾರ PRACTICE with PSYCHIC POWER ಅದ್ಭುತವಾಗಿ ಕೆಲಸ ಮಾಡ್ತದೆ. ಆದರೆ ಈ ವಿಚಾರಕ್ಕೆ ನೀವು ಬರಲೇಬೇಕಾಗ್ತದೆ. ನಾನು ಎಷ್ಟು ವಿಡಿಯೋಗಳು ಮಾಡಿದರೂ ಸಹ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ ಒಂದು ಮಾತು, ನೀವು ಬಂದು ಇಲ್ಲಿಗೆ ಸೈಕಿಕ್ ಪವರ್ನ ಇನಿಷಿಯೇಷನ್ ಪಡೆಯುವವರೆಗೂ, ಮಾಡಿಸಿಕೊಳ್ಳುವವರೆಗೂ ಯಾವುದೇ ಲಾಭ ಆಗುವುದಿಲ್ಲ. It is very clear. ಸೂಕ್ತ ತರಬೇತಿ ಪಡೆಯಬೇಕು ಅದಕ್ಕೆ. ಆ ಸೂಕ್ತ ತರಬೇತಿ ಪಡೆದ ನಂತರ ಆ ಫಲಿತಾಂಶ ಸಹ 100% ಬರ್ತದೆ. ನಾನು ಏನು ಹೇಳಿದ್ರೆ ಆ ಫಲಿತಾಂಶ ಬಂದೇ ಬರ್ತದೆ. ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಹಲವು ದಿನಗಳಿಂದ ತುಂಬ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಫೇಸ್ಬುಕ್ಗೆ ಪೋಸ್ಟ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ತನ್ಮೂಲಕ ಈ ವಿದ್ಯೆಯನ್ನು ಜನರಿಗೆ ತಲುಪುವಂತೆ ಮಾಡಿ. ವಂದನೆಗಳು.